ನರೇಂದ್ರ ಮೋದಿ ಅವರು ಪ್ರಧಾನಿಗಳಾದ ಬಳಿಕ ಮಹತ್ವದ ಬದಲಾವಣೆಗಳನ್ನ, ಮಹತ್ವದ ತಿದ್ದುಪಡಿಗಳನ್ನ ತಂದಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು, ತ್ರಿಬಲ್ ತಲಾಕ್ ಆಗಿರ್ಬೋದು, ಈಗ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕೂಡ ಲೋಕಸಭೆಯಲ್ಲಿ ಪಾಸ್ ಮಾಡುವಂತೆ ಮಾಡಿದ್ದಾರೆ. ಐತಿಹಾಸಿಕ ಮಸೂದೆ ತಿದ್ದುಪಡಿಗೆ ಎನ್ಡಿಎ ಮೈತ್ರಿಕೂಟಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಪರವಾಗಿ ಇನ್ನೂರ ಎಂಬತ್ತೆಂಟು ಮತಗಳು ಸಿಕ್ಕಿತ್ತು. ಮಸೂದೆ ವಿರುದ್ಧವಾಗಿ ಇನ್ನೂರ ಮೂವತ್ತೆರಡು ಮತ ಚಲಾವಣೆ ಆಗಿತ್ತು. ಮೋದಿ ಸರ್ಕಾರಕ್ಕೆ ರಾಜ್ಯಸಭೆಯಲ್ಲಿ ಈಗ ಇರುವಂತದ್ದು ಮುಂದಿನ ಸವಾಲು. ಹಿಂದೆ ರಾಜ್ಯಸಭೆಯಲ್ಲಿ ಮಸೂದೆ ಮಂಡನೆ ಆಗತ್ತೆ. ನಿನ್ನೆ ಎರಡು ಗಂಟೆವರೆಗೂ, ಹನ್ನೆರಡು ಗಂಟೆಗೆ ಶುರುವಾಗಿದ್ದು ಮತದಾನದ ಪ್ರಕ್ರಿಯೆ. ಒಂದಷ್ಟು ಅಮೆಂಡ್ಮೆಂಟ್ಗಳನ್ನ ಪಾಸ್ ಮಾಡ್ತಾ ಮಾಡ್ತಾ ಎರಡು ಗಂಟೆವರೆಗೂ ಕೂಡ ಸಾಗುತ್ತೆ. ಲೋಕಸಭೆಯಲ್ಲಿ ಪಾಸ್ ಆಗಿದೆ. ಈಗ ವರದಿ, ಆ ಬಿಲ್ ಇಲ್ಲಿಗೆ ಕಳಿಸಿಕೊಡ್ಲಾಗುತ್ತೆ ರಾಜ್ಯಸಭೆಗೆ. ರಾಜ್ಯಸಭೆಯಲ್ಲಿ ಇವತ್ತು ಬಿಲ್ ಪಾಸ್ ಆಗುವಂತ ನಿರೀಕ್ಷೆಗಳಿದೆ. ನೋಡಿ, ಇವತ್ತು ರಾಜ್ಯಸಭೆಯಲ್ಲಿ ಕೇವಲ ವಕ್ಫ್ ಮಸೂದೆ ತಿದ್ದುಪಡಿ ಅಷ್ಟೇ ಅಲ್ಲ, ವಿದೇಶಿಯರ ಮಸೂದೆ ಕೂಡ ಈಗ ಇಲ್ಲೂ ಪಾಸ್ ಆಗುವಂತ, ಅಂಗೀಕಾರ ಆಗುವಂತ ಸಾಧ್ಯತೆ, ವಲಸೆ ಮತ್ತು ವಿದೇಶಿಯರ ಮಸೂದೆ ಅಂಗೀಕಾರ ಆಗುವಂತ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ಕುತೂಹಲ ಇದೆ ರಾಜ್ಯಸಭೆಯಲ್ಲಿ ಏನಾಗುತ್ತೆ ಅಂತೇಳಿ. ವಕ್ಫ್ ತಿದ್ದುಪಡಿಗೆ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗಿದೆ. ಸಾಕಷ್ಟು ಪರ ವಿರೋಧ. ನರೇಂದ್ರ ಮೋದಿ ಅವರು ಪ್ರಧಾನಿಗಳಾದ ಬಳಿಕ ಮಹತ್ವದ ಬದಲಾವಣೆಗಳನ್ನ, ಮಹತ್ವದ ತಿದ್ದುಪಡಿಗಳನ್ನ ತಂದಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು, ತ್ರಿಬಲ್ ತಲಾಕ್ ಆಗಿರ್ಬೋದು, ಈಗ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕೂಡ ಲೋಕಸಭೆಯಲ್ಲಿ ಪಾಸ್ ಮಾಡುವಂತೆ ಮಾಡಿದ್ದಾರೆ. ಐತಿಹಾಸಿಕ ಮಸೂದೆ ತಿದ್ದುಪಡಿಗೆ ಎನ್ಡಿಎ ಮೈತ್ರಿಕೂಟಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಪರವಾಗಿ ಇನ್ನೂರ ಎಂಬತ್ತೆಂಟು ಮತಗಳು ಸಿಕ್ಕಿತ್ತು. ಮಸೂದೆ ವಿರುದ್ಧವಾಗಿ ಇನ್ನೂರ ಮೂವತ್ತೆರಡು ಮತ ಚಲಾವಣೆ ಆಗಿತ್ತು. ಮೋದಿ ಸರ್ಕಾರಕ್ಕೆ ರಾಜ್ಯಸಭೆಯಲ್ಲಿ ಈಗ ಇರುವಂತದ್ದು ಮುಂದಿನ ಸವಾಲು. ಹಿಂದೆ ರಾಜ್ಯಸಭೆಯಲ್ಲಿ ಮಸೂದೆ ಮಂಡನೆ ಆಗತ್ತೆ. ನಿನ್ನೆ ಎರಡು ಗಂಟೆವರೆಗೂ, ಹನ್ನೆರಡು ಗಂಟೆಗೆ ಶುರುವಾಗಿದ್ದು ಮತದಾನದ ಪ್ರಕ್ರಿಯೆ. ಒಂದಷ್ಟು ಅಮೆಂಡ್ಮೆಂಟ್ಗಳನ್ನ ಪಾಸ್ ಮಾಡ್ತಾ ಮಾಡ್ತಾ ಎರಡು ಗಂಟೆವರೆಗೂ ಕೂಡ ಸಾಗುತ್ತೆ.
ಲೋಕಸಭೆಯಲ್ಲಿ ಪಾಸ್ ಆಗಿದೆ. ಈಗ ವರದಿ, ಆ ಬಿಲ್ ಇಲ್ಲಿಗೆ ಕಳಿಸಿಕೊಡ್ಲಾಗುತ್ತೆ ರಾಜ್ಯಸಭೆಗೆ. ರಾಜ್ಯಸಭೆಯಲ್ಲಿ ಇವತ್ತು ಬಿಲ್ ಪಾಸ್ ಆಗುವಂತ ನಿರೀಕ್ಷೆಗಳಿದೆ. ನೋಡಿ, ಇವತ್ತು ರಾಜ್ಯಸಭೆಯಲ್ಲಿ ಕೇವಲ ವಕ್ಫ್ ಮಸೂದೆ ತಿದ್ದುಪಡಿ ಅಷ್ಟೇ ಅಲ್ಲ, ವಿದೇಶಿಯರ ಮಸೂದೆ ಕೂಡ ಈಗ ಇಲ್ಲೂ ಪಾಸ್ ಆಗುವಂತ, ಅಂಗೀಕಾರ ಆಗುವಂತ ಸಾಧ್ಯತೆ, ವಲಸೆ ಮತ್ತು ವಿದೇಶಿಯರ ಮಸೂದೆ ಅಂಗೀಕಾರ ಆಗುವಂತ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ಕುತೂಹಲ ಇದೆ ರಾಜ್ಯಸಭೆಯಲ್ಲಿ ಏನಾಗುತ್ತೆ ಅಂತೇಳಿ. ವಕ್ಫ್ ತಿದ್ದುಪಡಿಗೆ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗಿದೆ. ಸಾಕಷ್ಟು ಪರ ವಿರೋಧ. ನರೇಂದ್ರ ಮೋದಿ ಅವರು ಪ್ರಧಾನಿಗಳಾದ ಬಳಿಕ ಮಹತ್ವದ ಬದಲಾವಣೆಗಳನ್ನ, ಮಹತ್ವದ ತಿದ್ದುಪಡಿಗಳನ್ನ ತಂದಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು, ತ್ರಿಬಲ್ ತಲಾಕ್ ಆಗಿರ್ಬೋದು, ಈಗ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕೂಡ ಲೋಕಸಭೆಯಲ್ಲಿ ಪಾಸ್ ಮಾಡುವಂತೆ ಮಾಡಿದ್ದಾರೆ. ಐತಿಹಾಸಿಕ ಮಸೂದೆ ತಿದ್ದುಪಡಿಗೆ ಎನ್ಡಿಎ ಮೈತ್ರಿಕೂಟಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಪರವಾಗಿ ಇನ್ನೂರ ಎಂಬತ್ತೆಂಟು ಮತಗಳು ಸಿಕ್ಕಿತ್ತು. ಮಸೂದೆ ವಿರುದ್ಧವಾಗಿ ಇನ್ನೂರ ಮೂವತ್ತೆರಡು ಮತ ಚಲಾವಣೆ ಆಗಿತ್ತು. ಮೋದಿ ಸರ್ಕಾರಕ್ಕೆ ರಾಜ್ಯಸಭೆಯಲ್ಲಿ ಈಗ ಇರುವಂತದ್ದು ಮುಂದಿನ ಸವಾಲು. ಹಿಂದೆ ರಾಜ್ಯಸಭೆಯಲ್ಲಿ ಮಸೂದೆ ಮಂಡನೆ ಆಗತ್ತೆ. ನಿನ್ನೆ ಎರಡು ಗಂಟೆವರೆಗೂ, ಹನ್ನೆರಡು ಗಂಟೆಗೆ ಶುರುವಾಗಿದ್ದು ಮತದಾನದ ಪ್ರಕ್ರಿಯೆ. ಒಂದಷ್ಟು ಅಮೆಂಡ್ಮೆಂಟ್ಗಳನ್ನ ಪಾಸ್ ಮಾಡ್ತಾ ಮಾಡ್ತಾ ಎರಡು ಗಂಟೆವರೆಗೂ ಕೂಡ ಸಾಗುತ್ತೆ. ಲೋಕಸಭೆಯಲ್ಲಿ ಪಾಸ್ ಆಗಿದೆ. ಈಗ ವರದಿ, ಆ ಬಿಲ್ ಇಲ್ಲಿಗೆ ಕಳಿಸಿಕೊಡ್ಲಾಗುತ್ತೆ ರಾಜ್ಯಸಭೆಗೆ. ರಾಜ್ಯಸಭೆಯಲ್ಲಿ ಇವತ್ತು ಬಿಲ್ ಪಾಸ್ ಆಗುವಂತ ನಿರೀಕ್ಷೆಗಳಿದೆ. ನೋಡಿ, ಇವತ್ತು ರಾಜ್ಯಸಭೆಯಲ್ಲಿ ಕೇವಲ ವಕ್ಫ್ ಮಸೂದೆ ತಿದ್ದುಪಡಿ ಅಷ್ಟೇ ಅಲ್ಲ, ವಿದೇಶಿಯರ ಮಸೂದೆ ಕೂಡ ಈಗ ಇಲ್ಲೂ ಪಾಸ್ ಆಗುವಂತ, ಅಂಗೀಕಾರ ಆಗುವಂತ ಸಾಧ್ಯತೆ, ವಲಸೆ ಮತ್ತು ವಿದೇಶಿಯರ ಮಸೂದೆ ಅಂಗೀಕಾರ ಆಗುವಂತ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ಕುತೂಹಲ ಇದೆ ರಾಜ್ಯಸಭೆಯಲ್ಲಿ ಏನಾಗುತ್ತೆ ಅಂತೇಳಿ. ವಕ್ಫ್ ತಿದ್ದುಪಡಿಗೆ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗಿದೆ. ಸಾಕಷ್ಟು ಪರ ವಿರೋಧ. ನರೇಂದ್ರ ಮೋದಿ ಅವರು ಪ್ರಧಾನಿಗಳಾದ ಬಳಿಕ ಮಹತ್ವದ ಬದಲಾವಣೆಗಳನ್ನ, ಮಹತ್ವದ ತಿದ್ದುಪಡಿಗಳನ್ನ ತಂದಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು, ತ್ರಿಬಲ್ ತಲಾಕ್ ಆಗಿರ್ಬೋದು, ಈಗ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕೂಡ ಲೋಕಸಭೆಯಲ್ಲಿ ಪಾಸ್ ಮಾಡುವಂತೆ ಮಾಡಿದ್ದಾರೆ. ಐತಿಹಾಸಿಕ ಮಸೂದೆ ತಿದ್ದುಪಡಿಗೆ ಎನ್ಡಿಎ ಮೈತ್ರಿಕೂಟಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಪರವಾಗಿ ಇನ್ನೂರ ಎಂಬತ್ತೆಂಟು ಮತಗಳು ಸಿಕ್ಕಿತ್ತು. ಮಸೂದೆ ವಿರುದ್ಧವಾಗಿ ಇನ್ನೂರ ಮೂವತ್ತೆರಡು ಮತ ಚಲಾವಣೆ ಆಗಿತ್ತು. ಮೋದಿ ಸರ್ಕಾರಕ್ಕೆ ರಾಜ್ಯಸಭೆಯಲ್ಲಿ ಈಗ ಇರುವಂತದ್ದು ಮುಂದಿನ ಸವಾಲು. ಹಿಂದೆ ರಾಜ್ಯಸಭೆಯಲ್ಲಿ ಮಸೂದೆ ಮಂಡನೆ ಆಗತ್ತೆ. ನಿನ್ನೆ ಎರಡು ಗಂಟೆವರೆಗೂ, ಹನ್ನೆರಡು ಗಂಟೆಗೆ ಶುರುವಾಗಿದ್ದು ಮತದಾನದ ಪ್ರಕ್ರಿಯೆ. ಒಂದಷ್ಟು ಅಮೆಂಡ್ಮೆಂಟ್ಗಳನ್ನ ಪಾಸ್ ಮಾಡ್ತಾ ಮಾಡ್ತಾ ಎರಡು ಗಂಟೆವರೆಗೂ ಕೂಡ ಸಾಗುತ್ತೆ. ಲೋಕಸಭೆಯಲ್ಲಿ ಪಾಸ್ ಆಗಿದೆ. ಈಗ ವರದಿ, ಆ ಬಿಲ್ ಇಲ್ಲಿಗೆ ಕಳಿಸಿಕೊಡ್ಲಾಗತ್ತೆ ರಾಜ್ಯಸಭೆಗೆ. ರಾಜ್ಯಸಭೆಯಲ್ಲಿ ಇವತ್ತು ಬಿಲ್ ಪಾಸ್ ಆಗುವಂತ ನಿರೀಕ್ಷೆಗಳಿದೆ. ನೋಡಿ, ಇವತ್ತು ರಾಜ್ಯಸಭೆಯಲ್ಲಿ ಕೇವಲ ವಕ್ಫ್ ಮಸೂದೆ ತಿದ್ದುಪಡಿ ಅಷ್ಟೇ ಅಲ್ಲ, ವಿದೇಶಿಯರ ಮಸೂದೆ ಕೂಡ ಈಗ ಇಲ್ಲೂ ಪಾಸ್ ಆಗುವಂತ, ಅಂಗೀಕಾರ ಆಗುವಂತ ಸಾಧ್ಯತೆ, ವಲಸೆ ಮತ್ತು ವಿದೇಶಿಯರ ಮಸೂದೆ ಅಂಗೀಕಾರ ಆಗುವಂತ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ಕುತೂಹಲ ಇದೆ ರಾಜ್ಯಸಭೆಯಲ್ಲಿ ಏನಾಗುತ್ತೆ ಅಂತೇಳಿ. ವಕ್ಫ್ ತಿದ್ದುಪಡಿಗೆ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗಿದೆ. ಸಾಕಷ್ಟು ಪರ ವಿರೋಧ. ನರೇಂದ್ರ ಮೋದಿ ಅವರು ಪ್ರಧಾನಿಗಳಾದ ಬಳಿಕ ಮಹತ್ವದ ಬದಲಾವಣೆಗಳನ್ನ, ಮಹತ್ವದ ತಿದ್ದುಪಡಿಗಳನ್ನ ತಂದಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿ ಆಗಿರ್ಬೋದು, ಟ್ರಿಪಲ್ ತಲಾಕ್ ಆಗಿರ್ಬೋದು, ಈಗ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ಕೂಡ ಲೋಕಸಭೆಯಲ್ಲಿ ಪಾಸ್ ಮಾಡುವಂತೆ ಮಾಡಿದ್ದಾರೆ. ಐತಿಹಾಸಿಕ ಮಸೂದೆ ತಿದ್ದುಪಡಿಗೆ ಎನ್ಡಿಎ ಮೈತ್ರಿಕೂಟಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ವಕ್ಫ್ ತಿದ್ದುಪಡಿ ಮಸೂದೆ ಪರವಾಗಿ ಇನ್ನೂರ ಎಂಬತ್ತೆಂಟು ಮತಗಳು ಸಿಕ್ಕಿತ್ತು. ಮಸೂದೆ ವಿರುದ್ಧವಾಗಿ ಇನ್ನೂರ ಮೂವತ್ತೆರಡು ಮತ ಚಲಾವಣೆ ಆಗಿತ್ತು. ಮೋದಿ ಸರ್ಕಾರಕ್ಕೆ ರಾಜ್ಯಸಭೆಯಲ್ಲಿ ಈಗ ಇರುವಂತದ್ದು ಮುಂದಿನ ಸವಾಲು. ಹಿಂದೆ ರಾಜ್ಯಸಭೆಯಲ್ಲಿ ಮಸೂದೆ ಮಂಡನೆ ಆಗತ್ತೆ. ನಿನ್ನೆ ಎರಡು ಗಂಟೆವರೆಗೂ, ಹನ್ನೆರಡು ಗಂಟೆಗೆ ಶುರುವಾಗಿದ್ದು ಮತದಾನದ ಪ್ರಕ್ರಿಯೆ. ಒಂದಷ್ಟು ಅಮೆಂಡ್ಮೆಂಟ್ಗಳನ್ನ ಪಾಸ್ ಮಾಡ್ತಾ ಮಾಡ್ತಾ ಎರಡು ಗಂಟೆವರೆಗೂ ಕೂಡ ಸಾಗುತ್ತೆ. ಲೋಕಸಭೆಯಲ್ಲಿ ಪಾಸ್ ಆಗಿದೆ. ಈಗ ವರದಿ, ಆ ಬಿಲ್ ಇಲ್ಲಿಗೆ ಕಳಿಸಿಕೊಡ್ಲಾಗತ್ತೆ ರಾಜ್ಯಸಭೆಗೆ. ರಾಜ್ಯಸಭೆಯಲ್ಲಿ ಇವತ್ತು ಬಿಲ್ ಪಾಸ್ ಆಗುವಂತ ನಿರೀಕ್ಷೆಗಳಿದೆ. ನೋಡಿ, ಇವತ್ತು ರಾಜ್ಯಸಭೆಯಲ್ಲಿ ಕೇವಲ ವಕ್ಫ್ ಮಸೂದೆ ತಿದ್ದುಪಡಿ ಅಷ್ಟೇ ಅಲ್ಲ, ವಿದೇಶಿಯರ ಮಸೂದೆ ಕೂಡ ಈಗ ಇಲ್ಲೂ ಪಾಸ್ ಆಗುವಂತ, ಅಂಗೀಕಾರ ಆಗುವಂತ ಸಾಧ್ಯತೆ, ವಲಸೆ ಮತ್ತು ವಿದೇಶಿಯರ ಮಸೂದೆ ಅಂಗೀಕಾರ ಆಗುವಂತ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಬಹಳ ಕುತೂಹಲ ಇದೆ ರಾಜ್ಯಸಭೆಯಲ್ಲಿ ಏನಾಗುತ್ತೆ ಅಂತೇಳಿ. ವಕ್ಫ್ ತಿದ್ದುಪಡಿಗೆ ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಆಗಿದೆ. ಸಾಕಷ್ಟು ಪರ ವಿರೋಧ.